ಜೂನ್ ಐದು ಎರಡು ಸಾವಿರದ ಹದಿನೈದು ಕಿಚ್ಚ ಸುದೀಪ್ ಅಭಿಮಾನಿಯೊಬ್ಬ ಶಹಾಪುರದಲ್ಲಿ ಆತನ ಫ್ಲೆಕ್ಸು ಬ್ಯಾನರ್ ಕಟ್ಟಬೇಕಾದ್ರೆ ಬಿದ್ದು ಸಾಯ್ತಾನೆ. ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತು ಆಂಧ್ರ ಪ್ರದೇಶದ ಪವನ್ ಕಲ್ಯಾಣ್ ಬರ್ತಡೇ ದಿನದಂದು ಬ್ಯಾನರ್ ಕಟ್ಟಬೇಕಾದ್ರೆ ಅವರ ಮೂರು ಅಭಿಮಾನಿಗಳು ಎಲೆಕ್ಟ್ರಿಕ್ ಶಾಕ್ನಿಂದ ಸಾವನ್ನಪ್ತಾರೆ. ಹನ್ನೊಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ ಮೂರು ತಮಿಳು ನಟ ಅಜಿತ್ ಅವರ ಅಭಿಮಾನಿ ಹತ್ತೊಂಬತ್ತು ವರ್ಷದ ಚಿಕ್ಕ ಹುಡುಗ ಚೆನ್ನೈನಲ್ಲಿ ರನ್ನಿಂಗ್ ಲಾರಿ ಮೇಲೆ ಡ್ಯಾನ್ಸ್ ಮಾಡ್ತಾ ಬಿದ್ದು ಸಾವನ್ನಪ್ತಾರೆ. ಇಪ್ಪತ್ತೆರಡು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಪ್ರಭಾಸ್ ಅವರ ಅಭಿಮಾನಿ ಬೋರ್ಡ್ ಕಟ್ಟಬೇಕಾದ್ರೆ ಎಲೆಕ್ಟ್ರಿಕ್ ಶಾಕ್ ಹೊಡೆದು ಸಾಯ್ತಾನೆ. Last but not the least, ನೆನ್ನೆ ಪುಷ್ಪ ಸಿನಿಮಾ ನೋಡಲು ತೆರಳಿದ್ದ ಒಂದು ಕುಟುಂಬವೇ ಬೀದಿಗೆ ಬಂದು ಬಿದ್ದಿದೆ. ತಾಯಿ ಸಾವನ್ನಪ್ಪಿದ್ದಾಳೆ, ಮಗ ಪ್ರಜ್ಞೆ ತಪ್ಪಿ ಹಾಸ್ಪಿಟಲ್ನಲ್ಲಿದ್ದಾನೆ. ಡ್ಯೂ ಟು this stampede, ಜನಜಂಗುಳಿ ಜೋರಾದಾಗ ತಮ್ಮ ಹುಚ್ಚು ಅಭಿಮಾನದಿಂದ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅನ್ನೋ ಒಂದು ಸಣ್ಣ ಪರಿಜ್ಞಾನವೂ ಇಲ್ಲದೆ ತುಳಿತಕ್ಕೆ ಜೋರಾಗಿ ಒಂದು ಜೀವವನ್ನೇ ತೆಗೆದಾಕಿದ್ದಾರೆ ಪಾಪಿಗಳು. ಇವತ್ತು ನಾವು ನಮ್ಮ ದೇಶದ ಯುವಶಕ್ತಿ, I mean ಯೂತ್ನ ದಾರಿ ತಪ್ಪಿಸುತ್ತಿರುವ ಒಂದು ಗೊಂದಲದ ಅಪಾಯಕಾರಿ ಪ್ರವೃತ್ತಿಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅಭಿಮಾನ ಅನ್ನೋ ಹೆಸರಿನಲ್ಲಿ ಅಭಿಮಾನಿಗಳು ತಮ್ಮ ಜೀವನದ ದಾರಿಯನ್ನೇ ತಪ್ಪಿಸ್ತಾ ಇದ್ದಾರೆ. ಪುಷ್ಪ ಟು ಹೈದರಾಬಾದ್ನಲ್ಲಿ ಮೊದಲನೇ ಪ್ರದರ್ಶನದ ವೇಳೆ ಕಾಲ್ತುಳಿತಕ್ಕೊಳಗಾಗಿ ನಲವತ್ತೆರಡು ವರ್ಷದ ಮಹಿಳೆಯೊಬ್ಬರು ದುರಂತದ ಸಾವನ್ನಪ್ಪಿದ್ದಾರೆ. ಮತ್ತೊಂದು, ತಮ್ಮ ಪ್ರೀತಿಯ ಸೆಲೆಬ್ರಿಟಿಗಳಿಗಾಗಿ ಅಭಿಮಾನಿಗಳು ಎಷ್ಟು ದೂರ ಹೋಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ಭಯ ಹುಡ್ತಾ ಇದೆ ನನಗೆ. ಸಂಧ್ಯಾ ಥಿಯೇಟರ್ನಲ್ಲಿ ಸಂಭವಿಸಿದ ದುರಂತದ ಘಟನೆ ಮಂಜುಗಡ್ಡೆಯ ತುದಿಯಾಗಿದೆ. ಅದ್ರ ಬಗ್ಗೆ ನಾವೆಲ್ಲರೂ ಮಾತಾಡಲೇಬೇಕು. ಅಲ್ಲಿ ಏನಾಯ್ತು ಅನ್ನೋದನ್ನ ಹೇಳ್ತೀನಿ. ಅದ್ರ ಜೊತೆಗೆ ಇಂತಹ ದುರಂತ ಘಟನೆಗಳು ವಿವರಿಸೋದಕ್ಕಿಂತ ಹೆಚ್ಚಾಗಿ ಅಂತಹ ಅತಿಯಾದ ಅಭಿಮಾನದ ಮುಖ್ಯ ಕಾರಣ ಏನು, ಅದರಿಂದ ಆಗ್ತಾ ಇರೋ ಡೇಂಜರಸ್ ಹ್ಯಾಪನಿಂಗ್ಸ್ ಬಗ್ಗೆನೂ ಮಾತಾಡೋಣ. ಜೊತೆಗೆ ಈ ದುರಂತದ ಘಟನೆಗಳನ್ನ ತಡೆಯೋಕೆ ಸಾಧ್ಯವಿರುವ ಸೊಲ್ಯೂಷನ್ ಕೂಡ ನಾನು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ಇದೇ ತರ ಇಂಟ್ರೆಸ್ಟಿಂಗ್ ಬರ್ನಿಂಗ್ ಇಶ್ಯೂಸ್ ಮೇಲೆ ನನ್ನ ವಿಡಿಯೋಸ್ ಡೈಲಿ ಬರ್ತಾನೆ ಇರುತ್ತೆ. ಆ ವಿಡಿಯೋ ನಿಮ್ಮವರೆಗೂ ಬರ್ಬೇಕಲ್ವಾ? ಬರ್ಬೇಕಂದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನನ್ನ ಚಾನಲ್ ಅನ್ನ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರ, ಬೆಲ್ ಬಟನ್ ಕ್ಲಿಕ್ ಮಾಡಿದ್ರ, ಹೋಗೋಣ ವಿಡಿಯೋ ಒಳಗೆ ಸ್ಟಾರ್ಟ್ ಮಾಡೋಣ. Let start with a latest incident. ತುಂಬಾ ದಿನದಿಂದ ಕಾಯ್ತಿದ್ದ ಬಹು ನಿರೀಕ್ಷಿತ ಸಿನಿಮಾ ಪುಷ್ಪ ಟು ಪ್ರೀಮಿಯರ್ ಶೋನಲ್ಲಿ ನೋಡಲು ಬಂದಂತಹ ನಲವತ್ತೆರಡು ವರ್ಷದ ಹೆಣ್ಣುಮಗು ಜೀವನವೇ ಮುಗಿದೈತು. ಆಕ್ಸಿಡೆಂಟ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇದೇ ಆಕ್ಸಿಡೆಂಟ್ ಬಗ್ಗೆ ಅಲ್ಲು ಅರ್ಜುನ್ ತಮ್ಮ ಸಿನಿಮಾ ಒಂದರಲ್ಲಿ ಒಂದು ಮಾತನ್ನು ಹೇಳ್ಕೊಂಡಿದ್ರು. ಆಕ್ಸಿಡೆಂಟ್ ಇಂದ ಕೇವಲ ಒಬ್ಬ ವ್ಯಕ್ತಿ ಸಾಯಲ್ಲ, ಆತನ ಇಡೀ ಪರಿವಾರನೇ ಬೀದಿಗೆ ಬಂದು ಬೀಳುತ್ತೆ ಅಂತ.
యాక్సిడెంట్ అంటే బైక్ కారు రోడ్డు మీద పడటం కాదు పరం, ఒక కుటుంబం మొత్తం రోడ్డు మీద పడిపోవటం.
Yes, you are right. ಇವತ್ತು ಒಂದು ಇಡೀ ಪರಿವಾರನೇ ಬಂದು ಬೀದಿಗೆ ಬಿದ್ದಿದೆ. ರೇವತಿ ಎನ್ನುವಂತಹ ನಲವತ್ತೆರಡು ವರ್ಷದ ಮೃತ ಮಹಿಳೆ, ಆಕೆ ಗಂಡ ಹೆಸರು ಭಾಸ್ಕರ್. ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಸಿನಿಮಾ ನೋಡೋಣ, ನಮ್ಮ ಫೇವರೇಟ್ ಸ್ಟಾರ್ ಅಲ್ಲು ಅರ್ಜುನ್ ಅವರ ಸಿನಿಮಾ ಎಂಜಾಯ್ ಮಾಡೋಣ ಅಂತ ಹೋದಂತಹ ಫ್ಯಾಮಿಲಿ ಇವತ್ತು ಬೀದಿಗೆ ಬಂದು ಬಿತ್ತು. ಸಾವಾದ ಮೇಲೆ ಭಾಸ್ಕರ್ಗೆ ಏನಾಯ್ತು ಸರ್, ಯಾರ ತಪ್ಪಿಂದ ಈ ತರ ಆಯ್ತು ಅಂತ ಕೇಳಿದ್ರೆ ಆ ವ್ಯಕ್ತಿ ಲಿಟ್ರಲಿ ಏನ್ ಹೇಳ್ಬೇಕು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಎಲ್ಲ ಸರಿ, ಒಬ್ಬ ಸ್ಟಾರು ಅವನ ಪ್ರೀಮಿಯರ್ ಶೋ ಇರ್ಬೇಕಾದ್ರೆ ಥಿಯೇಟರ್ಗೆ ವಿಸಿಟ್ ಮಾಡ್ತಾನೆ ಅನ್ನೋ ಒಂದು ಸಣ್ಣ ಮಾಹಿತಿ ಇರ್ಲಿಲ್ಲ. ಸಡನ್ ಆಗಿ ಸ್ಟಾರ್ ಬಂದ ಅಂತ ಅಭಿಮಾನಿಗಳು ರೊಚ್ಚಿಗೆದ್ದು ನುಗ್ಗಕ್ಕೆ ಆರಂಭ ಮಾಡ್ತಾರೆ. ಅಲ್ಲೇ ಪಕ್ಕದಲ್ಲಿದ್ದಂತ ಹೆಣ್ಣು ಮಗುವನ್ನು ಕೂಡ ಯಾರು ಗಮನಿಸೋದಿಲ್ಲ. ಆ ಹೆಣ್ಣು ಮಗು ನೆಲಕ್ಕೆ ಬೀಳ್ತಾಳೆ. ಅದನ್ನ ನೋಡ್ದಲೆ ಅವಳ ಮೇಲೆ ತುಳಿದು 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 ಅಭಿಮಾನಿಗಳು ರಾರಾಜಿಸ್ತಾರೆ, ಜೈಕಾರ ಕೂಗ್ತಾರೆ, ಹಾಲಿನ ಅಭಿಷೇಕ ಮಾಡಕ್ ಹೋಗ್ತಾರೆ. ಆಕೆಯ ಮಗು ಕೂಡ ಉಸಿರಾಡಕ್ಕಾಗ್ದಲೆ ಮೂರ್ಛೆ ಹೋಗಿ ಬೀಳ್ತಾನೆ. ಛೇ, ಇದೆಂತ ಪರಿಸ್ಥಿತಿ ರೀ! ಒಂದು ಪ್ರಾಣ ಹೋಯ್ತು, ಒಂದ್ ಕಡೆ ಒಂದು ಜೀವ ಹಾಸ್ಪಿಟಲ್ ನಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದೆ. ಅನ್ಫಾರ್ಚುನೇಟ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ಈ ತರ ಇನ್ಸಿಡೆಂಟ್ಗಳು ಹುಡುಕಿದ್ರೆ ನೂರಾರು ಸಿಗ್ತವೆ. ಬರೀ ಇನ್ಸಿಡೆಂಟ್ಗಳು ಹೇಳ್ಬೇಕು ಅಂತಂದ್ರೆ ನಾನು ಅದಕ್ಕೆ ಸಪರೇಟ್ ವಿಡಿಯೋ ಮಾಡ್ಬೇಕಾಗುತ್ತೆ. ತುಂಬಾ ದೂರ ಬೇಡ, ಇದೇ ವರ್ಷ ರಾಕಿಂಗ್ ಸ್ಟಾರ್ ಯಶ್ ಬರ್ತ್ಡೇ ಟೈಮಲ್ಲಿ ಇಪ್ಪತ್ತೈದು ಅಡಿ ಕಟೌಟ್ ಕಟ್ಟಬೇಕಾದ್ರೆ ಮೂರು ಜನ ಅಭಿಮಾನಿಗಳು ಸತ್ತೋದ್ರು. ಆ ಕರೆಂಟ್ ಕಂಬಿಗೆ ತಗುಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಅವರ ಜೀವನನೇ ಬಲಿ ಕೊಟ್ರು. ಇವೆಲ್ಲ ಸೆಲೆಬ್ರಿಟಿ ಫ್ಯಾಂಡಮ್ಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದಷ್ಟು ದುರಂತ ಸಾವು ನೋವುಗಳು. ಈ- ಈ ಡೇಂಜರಸ್ ಇನ್ಸಿಡೆಂಟ್ಗಳು ಒಬ್ಬ ನಟ ಅಥವಾ ಒಂದು ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ಇತ್ತೀಚಿನ ವರ್ಷಗಳಿಂದ ತುಂಬಾ ನಡೀತಿದೆ. ಈಗ ನಾವು ಗಟ್ಟಿಯಾಗಿ ಕೇಳುವ ಟೈಮ್ ಕೂಡ ಬಂದಿದೆ. ಈ ರೀತಿ ಇನ್ಸಿಡೆಂಟ್ಗಳು ಯಾಕೆ ನಡೀತಾ ಇದೆ, ಈ ತರ ಇನ್ಸಿಡೆಂಟ್ಗಳು ತಡೆಯೋದು ಹೇಗೆ? ಇನ್ಫ್ಯಾಕ್ಟ್ ನಮ್ಮ South India cinema fandom culture ಬಗ್ಗೆನೂ ಸ್ವಲ್ಪ ನಾವು ತಿಳ್ಕೋಬೇಕು. ಇಡೀ ದೇಶ ಫ್ಯಾಂಡಮ್ ಒಂದ್ ಕಡೆ ಆದ್ರೆ ಸೌತ್ ಇಂಡಿಯಾ ಫ್ಯಾಂಡಮೇ ಒಂಥರ ತುಂಬಾ ಡಿಫ್ರೆಂಟ್. ಇದನ್ನ ಅಭಿಮಾನ ಅನ್ನೋ ಹೆಸರಿಗಿನ್ನ ಬೇರೆ ಲೆವೆಲಲ್ಲೇ ಇದೆ. ಅಭಿಮಾನಿಗಳು ತಮ್ಮ ನೆಚ್ಚಿನ ಸ್ಟಾರ್ಗಳಿಗೆ ಸಮರ್ಪಿತವಾದ ದೇವಾಲಯಗಳನ್ನ ನಿರ್ಮಿಸ್ತಾರೆ, ಪ್ರಾರ್ಥನೆಗಳನ್ನ ಮಾಡ್ತಾರೆ ಮತ್ತು ಪ್ರಾಣಿ ಬಲಿ ಕೊಡ್ತಾ ಆಚರಣೆಗಳು ಮಾಡ್ತಾ ತಮ್ಮ ಧಾರ್ಮಿಕ ನಂಬಿಕೆಗಿಂತ ಒಂದು ರೇಂಜಿಗೆ ಜಾಸ್ತಿನೇ ಇರುತ್ತೆ. ರಜನಿಕಾಂತ್ ಅವರ ಫ್ಯಾನ್ ಬೇಸ್ ಇಂದ ಹಿಡಿದು ಅಮಿತಾಬ್ ಬಚ್ಚನ್, ಎಂ ಎಸ್ ಧೋನಿ ಮತ್ತು ಶ್ರೀದೇವಿ ಕೂಡ ಮತಾಂಧತೆಯಲ್ಲಿ ಅಲ್ಲಗಳೆಯುವಂತಿಲ್ಲ. ಅಂದ್ರೆ ಅವ್ರದ್ದು ಕೂಡ ದೇವಸ್ಥಾನಗಳೇ ಇವೆ. ಇದು ಕೇವಲ ಇವತ್ತಿನ ಕಾಲದಲ್ಲಿ ಮಾತ್ರ ಅಲ್ಲ, ಇದು ಆಳವಾದ ಸಾಂಸ್ಕೃತಿಕ ಬೇರುಗಳ ತರ ಆಗೋಗಿವೆ. ಕೆಲವೊಂದು ತಜ್ಞರ ಪ್ರಕಾರ ಈ ಸಂಸ್ಕೃತಿಯು ಆರಂಭಿಕ ತರ ತಮಿಳು ಚಿತ್ರರಂಗದ ದಿನಗಳಲ್ಲಿ ಎಂ ಕೆ ತ್ಯಾಗರಾಜ್ ಭಾಗವತ್ ಅಂತ ಒಬ್ಬರಿದ್ರು. ಅವರಂತೂ ಭಯಂಕರವಾಗಿ ಆರಾಧಿಸ್ತಾ ಇದ್ರು. ಇಲ್ಲಿ ನಮ್ಗೆ ಅಣ್ಣವ್ರೇಗೋ ಅಲ್ಲಿ ಆ ರೀತಿ ಅವರಿದ್ದಂಥವ್ರು. ತಮಿಳು ಚಿತ್ರರಂಗಕ್ಕೆ ಬಂದಂತಹ ಮೊದಲ ಸೂಪರ್ ಸ್ಟಾರ್ ಪಟ್ಟಿಗಳಲ್ಲಿ ಇವರು ಕೂಡ ಒಬ್ರು. ಕಳೆದಂತೆ ಜೀವನಕ್ಕಿಂತ ದೊಡ್ಡದಾದ ಕಟೌಟ್ಗಳು, ಹಾಲು ಅಭಿಷೇಕಗಳು, ಮಧ್ಯರಾತ್ರಿ ಚಲನಚಿತ್ರ ಬಿಡುಗಡೆ ಮಾಡೋದು, ಅದಕ್ಕೆ ಸೆಲೆಬ್ರೇಷನ್ ಮಾಡೋದು, ಈ ರೀತಿಯ ಅಭಿಮಾನ ಇವತ್ತು ಬೆಳೆದ್ಕೊಂಡು ಬಂದ್ಬಿಟ್ಟಿದೆ. ಇದೊಂಥರ ಸೌತ್ ಇಂಡಿಯಾದಲ್ಲಿ ಆಳವಾದ ಬೇರೂರಿದ ಸಾಂಸ್ಕೃತಿಕ ಅಭ್ಯಾಸದ ಭಾಗ ಆಗೋಗಿದೆ. ಆದ್ರೆ ಇಲ್ಲಿ ಮೇನ್ ಪ್ರಾಬ್ಲಮ್ ಇದೇನೆ. ಈ ಕುರುಡು ಆರಾಧನೆಯನ್ನ, ಕುರುಡು ಅಭಿಮಾನವನ್ನ ಸರಿಯಾದ ರೀತಿಯಲ್ಲಿ ಕಡಿದ್ರೆ ಮಾತ್ರ ಈ ಒಂದು ಪೀಳಿಗೆ ದಾರಿಗೆ ಬರುತ್ತೆ. ಆಗಾಗ ಈ ರೀತಿ ದುರಂತಗಳು ನಡೆದು ಜೀವ ಹೋಗೋಕೆ ಕಾರಣ ಕೂಡ ಆಗ್ತಾ ಇರುತ್ತೆ. ನಾನು ಯಾಕೆ ಈ ಫ್ಯಾಂಡಮ್ ಕಲ್ಚರ್ ಚೇಂಜ್ ಆಗ್ಬೇಕು ಅಂತಿದ್ದೀನಿ ಅಂತಂದ್ರೆ, ಇಷ್ಟೊತ್ತು ನಾವು ಚರ್ಚಿಸಿದ ದುರಂತ ಘಟನೆಗಳು ನಾವು ಎದುರಿಸುತ್ತಿರುವ ವಾಸ್ತವದ ಒಂದು ಸಣ್ಣ ಭಾಗ ಮಾತ್ರ. ಸಾವಿರಾರು ಅಭಿಮಾನಿಗಳು ಸೆಲೆಬ್ರಿಟಿಗಳ ಆರಾಧನೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಬಿಟ್ಟಿದ್ದಾರೆ. ಆಗಾಗ ತಾವು ಕಷ್ಟಪಟ್ಟು ದುಡಿದಿರುವ ದುಡ್ಡಿನ ಜೊತೆಗೆ ಅವರು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಬೃಹತ್ ಆಕಾರದ ಕಟೌಟ್ಗಳು ನಿಲ್ಲಿಸ್ತಾರೆ. ಆಮೇಲೆ ಡೇಂಜರಸ್ ಹೈಟ್ಸ್ ಹತ್ತಾರೆ. ಆಮೇಲೆ ಅವ್ರ ಹೀರೋನ ಪ್ರೀತಿ ತೋರ್ಸೋಕೆ ಏನೇನೋ ಕೋತಿಗಳ ತರ ಸಾಹಸಗಳನ್ನ ಮಾಡ್ತಾರೆ. ರಿಸಲ್ಟ್ ಏನು? ಸಾವುಗಳು, ನೋವುಗಳು, ಅವ್ಯವಸ್ಥೆಯ ಸರಮಾಲೆಗಳು. ಈ ವಿಷಯದಲ್ಲಿ ಬಳಲುತ್ತಿರುವ ಅಭಿಮಾನಿಗಳು ಮಾತ್ರ ಅಲ್ಲ, ಸುಮಾರು ಟೈಮ್ನಲ್ಲಿ ನಟರೇ ಇಂಡೈರೆಕ್ಟ್ ಆಗಿ ಜವಾಬ್ದಾರಿ ಆಗ್ತಾರೆ. ಅವರು ಅಂತ ವಿಪರೀತ ನಡವಳಿಕೆಗಳಿಗೆ ಸಪೋರ್ಟ್ ಮಾಡದೇ ಇದ್ರು ಅದನ್ನ ಮಾಡಬೇಡಿ ಅಂತ ಆದ್ರೂ ಹೇಳ್ಬೇಕು. ಅವ್ರು ಅದ್ರ ಬಗ್ಗೆ ಮಾತಾಡದೆ ಇರೋದ್ರಿಂದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಶಿವರಾಜ್ ಕುಮಾರ್, ದರ್ಶನ್ ಮತ್ತು ಯಶ್ ಸೇರಿದಂತೆ ಹಲವು ತಾರೆಯರು ಅಪಾಯಕಾರಿ ಕಟೌಟ್ಗಳನ್ನ ಹಾಕುವುದನ್ನು ಮತ್ತು ಹಾನಿಕಾರಕ ಚಟುವಟಿಕೆಗಳನ್ನ ಮಾಡಬೇಡಿ ಅಂತ ಅಭಿಮಾನಿಗಳಿಗೆ ಸಾರ್ವಜನಿಕವಾಗಿ ಮನವಿಯನ್ನ ಮಾಡಿದ್ದಾರೆ. ಆದ್ರೆ ಇದು ಸಾಕಾಗಲ್ಲ.
ಅಂತಹ ಹುಚ್ಚು ನಡವಳಿಕೆಗಳನ್ನ ನಿರುತ್ಸಾಹಗೊಳಿಸಬೇಕು ಅಂತಂದ್ರೆ ದೃಢವಾದ ಸ್ಥಿರವಾದ ಸಂದೇಶವನ್ನ ನಮ್ಮ ಸೋ ಕಾಲ್ಡ್ ಸೆಲೆಬ್ರಿಟೀಸ್ ಕೊಡಬೇಕು. ಇದನ್ನ ತಡೆಯಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ. ಸೆಲೆಬ್ರಿಟೀಸ್ ಪಾತ್ರ ಕೂಡ ಬಹಳ ಮುಖ್ಯವಾಗಿರುವಂತದ್ದು. ತಮ್ಮ ಅಭಿಮಾನಿಗಳಿಗೆ ಸ್ಟಾರ್ಗಳು ಸರಿಯಾಗಿ ಬುದ್ಧಿವಾದ ಹೇಳೋ ಕೆಲಸ ಮಾಡಬೇಕು. ಈ ತರ ಇನ್ಸಿಡೆಂಟ್ ಆದಾಗ ಬಂದು ಹೇಳೋ ಡೈಲಾಗ್ ಸಾಕಾಗಲ್ಲ. ವಿಪರೀತ ಅಭಿಮಾನದ ಅಪಾಯಗಳ ಬಗ್ಗೆ ಅವರ ಅಭಿಮಾನಿಗಳಿಗೆ ಶಿಕ್ಷಣ ನೀಡಬೇಕು ಮತ್ತು ಸಲಹೆ ನೀಡಬೇಕು. ಆದ ನಿಯಮಾವಳಿಗಳನ್ನ ಸರ್ಕಾರ ಕೂಡ ತರಬೇಕು. ಚಲನಚಿತ್ರ ಪ್ರೀಮಿಯರ್ಗಳು ಮತ್ತು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಸರಿಯಾದ ಜನಸಂದಣಿ ನಿಯಂತ್ರಣ ಮತ್ತು ಸುರಕ್ಷತಾ ಕ್ರಮಗಳನ್ನ ಖಚ- ಖಚಿತಪಡಿಸಿಕೊಳ್ಬೇಕು. ಸೇರಿದಂತೆ ಅಭಿಮಾನಿಗಳ ಸಂಘಗಳ ಮೇಲೆ ಸರ್ಕಾರ ಮತ್ತು ಸ್ಥಳೀಯ ಅಧಿಕಾರಿಗಳು ಕಟ್ಟುನಿಟ್ಟಾದ ನಿಯಮಗಳನ್ನ ವಿಧಿಸಬೇಕು. ಈ ಘಟನೆಗಳು ಅವ್ಯವಸ್ಥೆಗೆ ಕಾರಣವಾಗದಂತೆ, ಮುಗ್ಧ ಜನರ ಪ್ರಾಣಕ್ಕೆ ಅಪಾಯವಾಗದಂತೆ ಅಧಿಕಾರಿಗಳು ಖಚಿತಪಡಿಸಿಕೊಳ್ಬೇಕು. ಇನ್ನು ಕ್ರಿಟಿಕಲ್ ಥಿಂಕಿಂಗ್ ಮಾಡಲೇಬೇಕು. ಈ ಅಭಿಮಾನವನ್ನು ಮುಖ್ಯವಾದ ವಿಷಯಗಳ ಮೇಲೆ ಕೇಂದ್ರೀಕರಿಸಲು ಪ್ರಯತ್ನ ಪಡಬೇಕು ಚಲನಚಿತ್ರ ತಾರೆಯರು. ಈ ಎಲ್ಲರಿಗೂ ಒಂದು ಪಿ ಆರ್ ಟೀಮ್ ಇರುತ್ತಲ್ಲ, ಅದೇ ರೀತಿ ಈ ರೀತಿಯ ಒಂದು ಟೀಮ್ ಅನ್ನು ಕೂಡ ಮಾಡಿ. ಚಲನಚಿತ್ರ ನಟ ಚಲನಚಿತ್ರ ಬಿಡುಗಡೆ ಆದಾಗ ಅವ್ರು ಮಾಡ್ತಾರಲ್ಲ ದುಂದು ವೆಚ್ಚಗಳು, ಹಾರದ ಖರ್ಚು, ಆ ಖರ್ಚು, ಈ ಖರ್ಚನ್ನೆಲ್ಲ ಒಂದೊಳ್ಳೆ ಸಂಪನ್ಮೂಲಗಳಿಗೆ ಮೀಸಲಿಡುವಕ್ಕೆ ಒಂದು ನಮ್ಮ ಯುವಕರಿಗೆ, ನಮ್ಮ ಯುವಜನರಿಗೆ ರಚನಾತ್ಮಕ ಅನ್ವೇಷಣೆಗಳಲ್ಲಿ ಶಿಕ್ಷಣ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ, ವೈಯಕ್ತಿಕ ಬೆಳವಣಿಗೆಗಳ ಬಗ್ಗೆ, ಸಮಾಜ ಕಲ್ಯಾಣದ ಬಗ್ಗೆ ಹರಿಸಲು ಪ್ರೋತ್ಸಾಹವನ್ನು ಕೊಡಬೇಕು. ಭಾರತದ ಯುವಜನರು ಸೆಲೆಬ್ರಿಟಿ ಮೇಲಿನ ಹುಚ್ಚುತನಕ್ಕೆ ಕಳೆದು ಹೋಗುವ ಬದಲು ಈ ರಿಯಲ್ ಚಾಲೆಂಜಸ್ ಮೇಲೆ ಕೇಂದ್ರೀಕರಿಸೋಕೆ ಇದು ಸರಿಯಾಗಿರುವಂಥ ಟೈಮ್. ಜಾಗೃತಿ ಮೂಡಿಸಬೇಕು. ಶಾಲೆಗಳು, ಕಾಲೇಜ್ಗಳು ಮತ್ತು ಸಮುದಾಯಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಜಾಗೃತಿ ಅಭಿಯಾನವನ್ನ ಮಾಡಬೇಕು. ಈ ಕುರುಡು ಅಭಿಮಾನದ ಅಪಾಯಗಳನ್ನ ಅರ್ಥ ಮಾಡಿಕೊಳ್ಳೋಕೆ ಯುವಕರಿಗೆ ಸಹಾಯ ಕೂಡ ಆಗುತ್ತೆ. ಅಭಿಯಾನಗಳು ಯುವಜನರಿಗೆ ವಿಮರ್ಶಾತ್ಮಕ ಚಿಂತನೆಗಳನ್ನು, ಮೌಲ್ಯಗಳನ್ನು ಕಲಿಸಲು ಮತ್ತು ತಮಗೆ ಅಥವಾ ಇತರರಿಗೆ ಹಾನಿಯಾಗದಂತೆ ಅವರು ರೋಲ್ ಮಾಡೆಲ್ ಆಗಿ ನಿಲ್ಲಬೇಕು. ಈ ಸೌತ್ ಇಂಡಿಯಾದಲ್ಲಿ ಸೋ ಕಾಲ್ಡ್ ಸೆಲೆಬ್ರಿಟೀಸ್ಗಳ ಗೀಳು ಸಿಂಪಲ್ ವಿಷಯ ಅಲ್ಲ. ಇದು ಈಗಾಗಲೇ ಅನೇಕ ಜೀವಗಳನ್ನ ಬಲಿ ತೆಗೆದುಕೊಂಡಿರುವಂತಹ ಅಪಾಯಕಾರಿ ಸಂಸ್ಕೃತಿ. ಇವತ್ತು ಪುಷ್ಪ ಟು ಪ್ರೀಮಿಯರ್ನಲ್ಲಿ ನಲವತ್ತೆರಡು ವರ್ಷದ ಮಹಿಳೆ ದುರಂತ ಸಾವು ನಮಗೆಲ್ಲರಿಗೂ ಎಚ್ಚರಿಕೆಯ ಗಂಟೆ ಆಗಬೇಕು. ಹೆಚ್ಚು ಅಭಿಮಾನ ಹೊಂದುವುದು ಸ್ವಾಭಾವಿಕವಾಗಿದ್ದರೂ ಚ- ಚಲನಚಿತ್ರ ಪ್ರೀಮಿಯರ್ ಅಥವಾ ಸಂಭ್ರಮಾಚರಣೆಯಲ್ಲಿ ಕಟ್ ಕಟೌಟ್ಗಿಂತ ಜೀವನವು ಹೆಚ್ಚು ಅಮೂಲ್ಯವಾದದ್ದು ಎಂಬುದನ್ನ ನೆನಪಿಟ್ಟುಕೊಳ್ಳಬೇಕಾಗಿರುವುದು ಬಹಳ ಮುಖ್ಯ. ನಾವು ಕುರುಡು ಅಭಿಮಾನವನ್ನು ಮೀರಿ ಹೋಗಬೇಕು ಮತ್ತು ನಿಜವಾಗಿಯೂ ಮುಖ್ಯವಾದ ವಿಷಯಗಳ ಮೇಲೆ ಕೇಂದ್ರೀಕರಿಸಬೇಕು. ನಮ್ಮ ದೇಶದ ಭವಿಷ್ಯ, ನಮ್ಮ ಸಮಾಜದ ಯೋಗಕ್ಷೇಮ, ನಮ್ಮ ಸ್ವಂತ ಜೀವನದ ಸುಧಾರಣೆ ನಮಗೆ ಮುಖ್ಯ ಆಗಿರಬೇಕು. ನೀವು ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ನನ್ನ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ನಿಸ್ತಾ ಇದೆ ಅಂತ ಅರ್ಥ. ಇದೇ ತರ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಅನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.